ಎಲ್ಲರಿಗೂ ನಮಸ್ಕಾರ. Kavitha pakkashale ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಬಸ್ಸಾರು ಮಾಡೋಣ ಬನ್ನಿ. ಎಲ್ಲ ಕಾಳಕ್ಕೆ ಯಾವ ಥರ ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಮುನ್ನೂರೈವತ್ತು ಗ್ರಾಮ್ ಹುರುಳಿಕಾಳು ತೊಗೊಂಡಿದ್ದೀನಿ ನಾನಿಲ್ಲಿ. ನೂರು ಗ್ರಾಮ್ ಹಸುಂಡೆ ಕಾಳಿದು. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಮೂರಿಂದ ನಾಲ್ಕು ಸಲ ನೋಡಿ, ಇದು ಅವರೆಕಾಳು ನೂರು ಗ್ರಾಮ್ ಇದೆ. ಇದು ಬೇರೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಎರಡು ಕುಕ್ಕ ಎರಡೂ ಎರಡೂ ಬೇರೆ ಬೇರೆ ಬೇಯಿಸ್ಕೊಳ್ಳೋಣ, ಯಾಕಂದರೆ ಅವರೆಕಾಳು ಬೇಯಲ್ಲ, ಸ್ವಲ್ಪ ನಿಧಾನ. ಯಾಕಂದರೆ ನೆನೆಸ್ಕೊಂಡಿಲ್ಲ ನಾನು, ದಿಢೀರಂತ ಮಾಡ್ತಾಯಿದ್ದೀನಿ ಸಾಂಬಾರನ್ನ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಿಕ್ಕ ಕುಕ್ಕರಲ್ಲಿ ಒಂದು ಎಂಟು ಎಂಟು ವಿಸಿಲ್ ಬರ್ಸ್ಕೋಬೇಕಾಗುತ್ತೆ ಈ ಅವರೆಕಾಳು. ಇದು ಸ್ಲೋ ಸ್ಲಿಮ್ಮಲ್ಲಿ. ಆ ಹುರುಳಿಕಾಳು ನಾಲ್ಕು ವಿಸಿಲ್ ಸಾಕಾಗುತ್ತೆ. ಎರಡಕ್ಕೂ ಚೂರು ಚೂರು ಎಣ್ಣೆ ಹಾಕಿ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡು ಕುಕ್ಕರ್ನ ಮುಚ್ಚಳ ಮುಚ್ಚಿ ಕೂಗಕ್ಕೆ ಇಟ್ಬಿಡೋಣ. ಅವರೆಕಾಳು ಒಂದು ಏಳು ವಿಸಿಲ್ ಕೂಗಲಿ. ನೋಡಿ, ಈ ಕಡೆ ಒಂದು ಪ್ಯಾನಲ್ಲಿ ಅಷ್ಟು ಬೇಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಏನೇನು ಅಂತ ನಾನು ಹೇಳ್ತೀನಿ. ಜೀರಿಗೆ, ಕಾಳು ಮೆಣಸು, ಸ್ವಲ್ಪ ಮೆಂತ್ಯ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ನೋಡಿ ಫ್ರೈ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಈರುಳ್ಳಿ ಒಂದು ಮೂರು ಚಿಕ್ಕ ಈರುಳ್ಳಿ ಇದೆ, ಇದು ಚೆನ್ನಾಗಿ ಫ್ರೈ ಆಗಲಿ. ಈ ಬಸ್ಸಾರು ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಮೂರು ದಿನ ನಾಲ್ಕು ದಿನ ಇಟ್ಕೊಂಡು ತಿಂದರೂ ಏನೂ ಆಗಲ್ಲ, ಎಷ್ಟು ಇಡ್ತೀವೋ ಅಷ್ಟು ರುಚಿ ಬರುತ್ತೆ ಈ ಸಾಂಬಾರು. ನೋಡಿ, ಹತ್ತು ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಕಾಳು ಎಷ್ಟು ಸಾಫ್ಟಾಗಿ ಬೆಣ್ಣೆ ಥರ ಬೆಂದಿದೆ. ಎರಡು ಕಾಳು ನೋಡಿ ಈ ಥರ ನೀರು ಸೋರಿಸ್ಕೊಂಡು ಕಟ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಒಂದು ಐದು ನಿಮಿಷ ಬಿಟ್ಬಿಡೋಣ, ನೀರೆಲ್ಲ ಸೋರ್ಕೊಳ್ಳಿ ಇದು. ಅಷ್ಟು ಬೇಗ ನಾವು ಮಸಾಲೆ ಹುರ್ಕೊಳ್ಳೋಣ. ನೋಡಿ, ಹುಣಸೆಹಣ್ಣು ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರ ಇದೆ. ಸ್ವಲ್ಪ ಕಾಯಿ, ತೆಂಗಿನಕಾಯಿ, ಕರಿಬೇವಿನ ಸೊಪ್ಪು, ಟೊಮೆಟೊ ಒಂದು ಮೂರು. ಚೆನ್ನಾಗಿ ಮೆತ್ತಗಾಗಬೇಕಿದು, ಫ್ರೈ ಆಗಬೇಕೀಗ. ಚೆನ್ನಾಗಿ ಫ್ರೈ ಆಗಲಿ. ಮೆತ್ತಗಾಗೋಷ್ಟ್ರಲ್ಲಿ ನೋಡಿ ಈಗ ಅವರೆಕಾಳು ಬೆಂದಿದೆಯಾ ನೋಡ್ಕೊಳ್ಳೋಣ. ಒಂದು ಎಂಟು ವಿಸಿಲ್ ಬರ್ಸ್ಕೊಂಡೆ ನೋಡಿ, ಇಷ್ಟು ಬೆಂದಿದೆ. ಇಷ್ಟು ಬೆಂದರೆ ಸಾಕಾಗುತ್ತೆ. ಒಂದು ಎರಡು ಅವರ್ ನೆನೆಸಿ ನಾವು ಕೂಗ್ಸೋದ್ರಿಂದ ಇನ್ನೂ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದೆಲ್ಲ ಆರಿದೆ. ಇವಾಗ ಚೆನ್ನಾಗಿ ಪೇಸ್ಟಾಗಿ ರುಬ್ಕೊಂಬಂದ್ಬಿಡೋಣ. ನುಣ್ಣಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮುದ್ದೆಗಿದು. ಈಗ ಈ ಸಾಂಬಾರು ಹೆಸರೇ ಕಾಳು ಬೇಯಾಕಿದ ಬಸ್ಸಾರು ಅಂತ, ಹುರುಳಿಕಾಳು ಸಾಂಬಾರಿದು. ನೋಡಿ, ಮನೇಲಿ ಮಾಡಿರೋ ಸಾಂಬಾರು ಪುಡಿ ಈಗ ಹಾಕ್ತೀನಿ. ಕಾಳು ಸ್ವಲ್ಪ ಹಾಕೋಬೇಕಾಗುತ್ತೆ, ಬೇಯಿಸಿರೋ ಕಾಳು, ಹುರುಳಿಕಾಳು. ಸಾಂಬಾರು ಪುಡಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ, ಮೂರು ದಿನ ಇಟ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ ಸಾಂಬಾರು. ಹಸಿ ಬೆಳ್ಳುಳ್ಳಿ ಇದು ಲಾಸ್ಟಲ್ಲಿ ಇದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಘಮ. ಸ್ವಲ್ಪ ಹಸಿ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದ್ಸಲ ರುಬ್ಕೊಂಬರೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ರುಬ್ಕೊಂಡು ಪೇಸ್ಟಾಗಿ ಬರೋಣ. ನೋಡಿ, ಕೂಡಿಸ್ಕೊಳ್ಳೋಣ ಈಗ ಸಾರನ್ನ ಹುರುಳಿಕಾಳು ಕಟ್ಟಲ್ಲಿ. ನೋಡಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಈಗ ಉಪ್ಪು ಹಾಕ್ಕೊಂಡು ಸಾಂಬಾರನ್ನ ಕೂಡಿಸ್ಕೊಂಬಿಡೋಣ. ಕುದಿಯೋಕೆ ಬಿಟ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ, ಬಸ್ಸಾರಿದು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ಕಾಳಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಸಾಸಿವೆ ಹಾಕ್ಕೊತಾ ಇದ್ದೀನಿ ನಾನು, ನೀವು ನೋಡ್ತಾ ಇರ್ಬೋದು. ಜೀರಿಗೆ ಹಾಕ್ಕೊತಾ ಇದ್ದೀನಿ.
ಎರಡು ಸಿಡಿಲಿ. ಈಗ ನೋಡಿ, ಕುಟ್ಟಿರೋ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದಲ್ವ. ಕರಿಬೇವಿನ ಸೊಪ್ಪು, ಇಂಗು, ಒಣಮೆಣ್ಸಿನ್ಕಾಯಿ ಒಂದು ಮೂರು, ಚೆನ್ನಾಗೆಲ್ಲ ಫ್ರೈ ಆಗಲಿ. ಈರುಳ್ಳಿ ಒಂದು ಎರಡು ಹಾಕ್ಕೊಂಡು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಫ್ರೈ ಆಗಬೇಕಿದು. ಸ್ವಲ್ಪ ಈಗ ಹಿಂಗೆ ಹಾಕ್ಕೊಳ್ಳೋಣ. ಅರಿಶಿನ, ಇಂಗು ಎಲ್ಲ ಹಾಕ್ಕೊಂಡು ಜೀರಿಗೆ ಪುಡಿ, ಸ್ವಲ್ಪ ಧನಿಯಾ ಪುಡಿ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ರುಚಿಕರವಾಗಿ ಕಾಳು, ಆರೋಗ್ಯಕ್ಕೂ ಒಳ್ಳೇದು ಈ ಸಾಂಬಾರು. ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ತುಂಬ ಮಾಡ್ತಿದ್ರು ಇದು ಹಳ್ಳಿ ಕಡೆ, ಹಳ್ಳಿ ಸ್ಟೈಲ್ ಸಾಂಬಾರಿದು. ನೀವೆಲ್ಲ ಒಮ್ಮೆ ಟ್ರೈ ಮಾಡ್ಬೋದು ನಿಮ್ಮ ಮನೇಲಿ. ನೋಡಿ, ಜೀರಿಗೆ ಪುಡಿ, ಅರಿಶಿನ, ಧನಿಯಾ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಕಾಳು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹುರುಳಿಕಾಳಿನ ಬಸ್ಸಾರು ರೆಡಿ. ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ನಿಮ್ಮ ಮನೇಲೂ ನೀವು ಒಂದ್ಸಲ ಎಲ್ಲರೂ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು ಶೇರ್ ಮಾಡಿ. ನೋಡಿ, ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಎರಡು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡೋಣ ಈಗ. ಎಷ್ಟು ಚೆನ್ನಾಗಿ ಬಂದಿತ್ತು ಟೇಸ್ಟು ಅಂದರೆ, ಬಿಸಿ ಬಿಸಿ ಮುದ್ದೆಗೆ ನಾನು ಮುದ್ದೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ. ಸಾಂಬಾರ್ಗೊಂದು ಒಗ್ಗರಣೆ ಹಾಕ್ಕೊಳ್ಳೋಣ ಈಗ. ಎಣ್ಣೆ ಕಾಯ್ತಾ ಇದೆ, ನೀವು ನೋಡ್ತಾ ಇದ್ದೀರಲ್ಲ. ನೋಡಿ, ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಸಿಡಿಲಿ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಒಂದು ಸಾಂಬಾರ್ಗೆ ಒಗ್ಗರಣೆ ಕೊಟ್ಬಿಡೋಣ. ಆರೋಗ್ಯವಾಗ ಆರೋಗ್ಯವಾಗಿರೋ ಸಾಂಬಾರಿದು. ಮೂರು ದಿನ ನಾಲ್ಕು ದಿನ ನಾವು ಎಷ್ಟೇ ದಿನ ಇಟ್ಟರೂ ಸಾಂಬಾರು ಕೆಡಲ್ಲ ಇದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮಾಡಬೇಕಾದ್ರೆ ತುಂಬ ಸ್ಮೆಲ್ ಬರ್ತಾಯಿತ್ತು. ಬಿಸಿ ಬಿಸಿ ಹುರುಳಿಕಾಳಿನ ಬಸ್ಸಾರು ರೆಡಿ, ಮುದ್ದೆ ಕಾಳು ನೆಂಚ್ಕೊಳ್ಳೋಕ್ಕೆ. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.